Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಇನ್ನೇನು ರಾಜ್ಯ ರಾಜಕಾರಣದಲ್ಲಿ ಕುರ್ಚಿ ಕಿತ್ತಾಟ ಒಂದು ಹಂತಕ್ಕೆ ಬಂತು. ವಿರೋಧ ಪಕ್ಷಗಳಿಗೂ ಆಡಳಿತ ಪಕ್ಷಗಳಿಗೂ ಒಂದು ರೀತಿ ಕಚ್ಚಾಡ್ಲಿಕ್ಕೆ ಇಶ್ಯೂ ಮುಗೀತು ಅನ್ನೋಷ್ಟೊತ್ತಿಗೆ ಇನ್ನೊಂದು ದೊಡ್ಡ ಸುದ್ದಿ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ಆ ಕುರಿತಂತೆ ಈಗಾಗಲೇ ದೊಡ್ಡ ಮಟ್ಟದ ಯುದ್ಧವನ್ನು ಮಾಡಲಿಕ್ಕೆ ಆಡಳಿತ ಪಕ್ಷ ಮತ್ತು ವಿಪಕ್ಷ, ಅದರ ನಾಯಕರು, ಅದರ ಶಾಸಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸಜ್ಜಾಗಿ ಬಿಟ್ಟಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನ ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಯಾವ ವಿಚಾರಕ್ಕೆ ಇವರೆಲ್ಲರೂ ಹೀಗೆ ಒಗ್ಗಟ್ಟಾಗಿದ್ದಾರೆ ಅನ್ನೋ ಅಂಥ ಪ್ರಶ್ನೆ ನಿಮ್ಮಲ್ಲಿದ್ದರೆ ಅದಕ್ಕೆ ಉತ್ತರ ನಿನ್ನೆಯಿಂದ ಭಾರಿ ಚರ್ಚೆಗೆ ಒಳಗಾಗ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರ ತರಲು ಈಗಾಗಲೇ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥ ದ್ವೇಷ ಭಾಷಣದ ವಿರುದ್ಧದ ವಿಧೇಯಕ. ಈ ದ್ವೇಷ ಭಾಷಣ ವಿರುದ್ಧದ ವಿಧೇಯಕವನ್ನು ಮಂಡಿಸಲಿಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಈಗ ಈಗ ಡಿಸೆಂಬರ್ ಎಂಟರಿಂದ ಹದಿನೆಂಟರವರೆಗೆ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯಲಿದೆ. ಈ ಅಧಿವೇಶನದಲ್ಲಿ ಆ ಒಂದು ವಿಧೇಯಕವನ್ನು ಮಂಡನೆ ಮಾಡೋದಕ್ಕೆ ಹೊರಟಿರ್ತಕ್ಕಂಥದ್ದು. ಈಗಾಗಲೇ ಜೆ ಡಿ ಎಸ್ ಮತ್ತು ಪ್ರಮುಖವಾಗಿ ಬಿ ಜೆ ಪಿ ಪಕ್ಷಗಳು ಮತ್ತು ಅದರ ಕಾರ್ಯಕರ್ತರು, ಅದರ ಸಂಘಟಕರು, ಅದರ ಶಾಸಕರು, ಎಲ್ಲ ಎಲೆಕ್ಟೆಡ್ ಮೆಂಬರ್ಸ್ ಮತ್ತು ನಾನ್ ಎಲೆಕ್ಟೆಡ್ ಮೆಂಬರ್ಸ್ ಎಲ್ಲರೂ ಕೂಡ ಸಜ್ಜಾಗ್ಬಿಟ್ಟಿದ್ದಾರೆ. ಹಾಗಾದರೆ ಏನಿದೆ ಈ ದ್ವೇಷ ಭಾಷಣದ ವಿರೋಧಿ ವಿಧೇಯಕದಲ್ಲಿ ಅನ್ನುವಂಥದ್ದು ಬಹಳ ದೊಡ್ಡ ಕುತೂಹಲ ಮೂಡಿಸುತ್ತೆ. ಈಗ ರಾಜ್ಯ ಸರ್ಕಾರ ನಿನ್ನೆ ಅಷ್ಟೇ ಒಂದು ಕ್ಯಾಬಿನೆಟ್ ಮೀಟಿಂಗನ್ನು ಮಾಡಿ, ನಿನ್ನೆ ಕ್ಯಾಬಿನೆಟ್ ಮೀಟಿಂಗನ್ನಲ್ಲಿ ಈ ಒಂದು ವಿಧೇಯಕವನ್ನು ಮಂಡಿಸಲಿಕ್ಕೆ ಅಪ್ರೂವಲ್ನು ಕೂಡ ತೆಗೆದುಕೊಳ್ಳಲಾಗಿದೆ, ತೆಗೆದುಕೊಂಡು ಬಿಟ್ಟಿದ್ದಾರೆ. ಈ ಸೆಷನ್ನಲ್ಲಿ ಅದನ್ನು ಮಂಡನೆ ಮಾಡಿ ಅದಕ್ಕೆ ಮತಗಳನ್ನು ಹಾಕಿ ಅದನ್ನು ವಿಧೇಯಕವನ್ನಾಗಿ ಅಂಗೀಕಾರ ಮಾಡಿಕೊಳ್ಳಲಾಗುತ್ತೆ. ಅದು ಎರಡು ಸಾವಿರದ ಇಪ್ಪತ್ತು ಐದಕ್ಕೆ ಸಂಬಂಧಪಟ್ಟ ಹಾಗೆ ದ್ವೇಷ ಅಪರಾಧಗಳು ಮತ್ತು ದ್ವೇಷ ಹೋರಾಟ ತಡೆಯುವಿಕೆಯ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದರ ಹೆಸರಲ್ಲಿ ಈ ಒಂದು ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಹಾಗಾದರೆ ಏನು ಹೇಳುತ್ತೆ ಈ ಒಂದು ವಿಧೇಯಕ, ಇದರ ಅವಶ್ಯಕತೆ ಎಷ್ಟು ಅನ್ನುವಂಥದ್ದು ಪ್ರಮುಖವಾಗಿ ಅದು ಹೇಳುವಂಥದ್ದು, ದ್ವೇಷ ಭಾಷಣದ ಮೂಲಕ ಯಾರೇ ಆಗಲಿ, ಯಾವ ಸಮುದಾಯ, ಪಕ್ಷ, ಜಾತಿ, ಧರ್ಮಕ್ಕೆ ಸೇರಿದವರೇ ಆಗಲಿ, ಯಾರು ಕೂಡ ಯಾವುದೇ ಧಾರ್ಮಿಕ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಧಾರ್ಮಿಕತೆಗೆ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಮ ತುಚ್ಛವಾದ ಮಾತುಗಳನ್ನ ಆಡೋ ಹಾಗಿಲ್ಲ. ಕೇವಲ ಧರ್ಮ ಅಷ್ಟೇ ಅಲ್ಲ, ಜನಾಂಗೀಯ ನಿಂದನೆ ಮಾಡೋ ಹಾಗಿಲ್ಲ, ಜಾತಿಯ ನಿಂದನೆ ಮಾಡೋ ಹಾಗಿಲ್ಲ, ಅಥವಾ ಸಮುದಾಯಗಳ ನಿಂದನೆ ಮಾಡೋ ಹಾಗಿಲ್ಲ, ಅಥವಾ ಲಿಂಗ ಅಸಮಾನತೆಯನ್ನು ಪ್ರದರ್ಶಿಸೋ ಹಾಗಿಲ್ಲ. ನಾವು ಗಂಡಸರು ಅಥವಾ ಗಂಡಸರನ್ನ ಕೀಳಾಗಿ ನೋಡೋದು ಅಥವಾ ಹೆಣ್ಣು ಅಂದರೆ ಮಹಿಳಾ ಸಮುದಾಯವನ್ನು ಕೀಳಾಗಿ ನೋಡೋದು, ಅವೆರಡೂ ಕೂಡ ಅಪರಾಧ ಅನ್ನುವಂಥದ್ದು. ಜೊತೆಗೆ ಲೈಂಗಿಕ ಒಂದು ಆಸಕ್ತಿಗಳೇನಿದಾವೆ ಅದನ್ನು ಹಿಡಿದು ಕೀಳಾಗಿ ತುಚ್ಛವಾಗಿ ಮಾತನಾಡೋ ಹಾಗಿಲ್ಲ. ಯಾಕೆಂದರೆ ನಮಗೆ ಸುಪ್ರೀಂ ಕೋರ್ಟ್, ನಮ್ಮ ದೇಶ, ನಮ್ಮ ಸಂವಿಧಾನ ಅದಕ್ಕೆ ಮಹತ್ವವನ್ನು ಕೊಟ್ಟಿದೆ, ಪ್ರಿಫರೆನ್ಸನ್ನು ಕೊಟ್ಟಿದೆ. ಯಾರು ಯಾವ ರೀತಿಯ ಬದುಕನ್ನು ಬೇಕಾದರೂ ನಡೆಸಬಹುದು ಅನ್ನುವಂಥದ್ದು. ಆದರೆ ಅದನ್ನು ಬೇರೆಯವರಿಗೆ ಹರ್ಟ್ ಆಗೋ ರೀತಿ ನಾವು ಎಕ್ಸ್ಪ್ಲೇನ್ ಮಾಡೋ ಹಾಗಿಲ್ಲ ಅನ್ನುವಂಥದ್ದು. ಜೊತೆಗೆ ಜನ್ಮಸ್ಥಳ ಮತ್ತು ಬುಡಕಟ್ಟು ಯಾವುದೇ ರೀತಿಯ ಮಾಡೋ ಹಾಗಿಲ್ಲ. ಈಗ ನೋಡಿ, ಬಹುತೇಕ ರಾಜಕಾರಣಿಗಳು ಬಹಳ ಜನರಲ್ ಆಗಿ ಒಂದು ಭಾಷೆಯನ್ನು ನಾನು ಉದಾಹರಣೆಯಾಗಿ ಬಳಸೋದಾದರೆ, ಏ ಏನ್ರಿ ಅಂತ ದೊಂಬರಾಟ ಮಾಡ್ತಿದ್ದೀರಾ, ಏ ನೀವೇನು ದೊಂಬರಾಟದವ್ರೇನು, ಅದೇನಾ ಅವರು ಆ ರೀತಿ ದೊಂಬರಾಟ ಮಾಡ್ತಾರೆ, ಏ ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಒಳ್ಳೆ ದೊಂಬರಾಟ ಆಡ್ದಂಗೆ ಆಡ್ತಾರೆ. ಆಹಾ, ಇದನ್ನು ಹೇಳೋ ಹಾಗಿಲ್ಲ. ದೊಂಬರಾಟ ಅನ್ನುವಂಥದ್ದು ಕೂಡ ಒಂದು ಬುಡಕಟ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅದೊಂದು ತಲ ತಲಾಂತರದಿಂದ ನಡೆದುಕೊಂಡು ಬಂದಿರತಕ್ಕಂಥ ಒಂದು ಸಂಪ್ರದಾಯ, ಅದು ಒಂದು ಬುಡಕಟ್ಟು, ಅದಕ್ಕೆ ಅವಮಾನ ಮಾಡಿದಾಗ ಆಗುತ್ತೆ. ಹಾಗಾಗಿ ಆ ಪದವನ್ನು ಆ ತರಹದ ಯಾವುದೇ ಸಮುದಾಯಗಳಿಗೆ ಅವರ ವೃತ್ತಿಯ ಸಂಬಂಧಪಟ್ಟಂತೆ ಕೀಳು ಅಭಿರುಚಿ ಬರುವಂಥದ್ದನ್ನು ಬಳಸಬಾರದು ಅನ್ನುವಂಥದ್ದು ಇದರಲ್ಲಿ ಬರುತ್ತೆ. ಜೊತೆಗೆ ಬಹಳ ದೊಡ್ಡ ಇನ್ನೊಂದು ವಿಷಯ ಇರತಕ್ಕಂಥದ್ದು ಅದು ಭಾಷೆಗೆ ಸಂಬಂಧಪಟ್ಟ ಹಾಗೆ. ಯಾಕಂದರೆ ನಾವೀಗ ಭಾರತದಲ್ಲಿ ಹಲವಾರು ಭಾಷೆಗಳನ್ನು ಬಳಸ್ತಾ ಇದ್ದೀವಿ. ಅದರಲ್ಲೂ ಈಗ ಒಂದೇ ಭಾಷೆ ಆಗಬೇಕು ದೇಶದಲ್ಲಿ, ಅಥವಾ ಬೇರೆ ಬೇರೆ ಭಾಷೆಗಳಿಗೆ ಭಾಷಾ ತೊಡಕು ಮತ್ತು ಭಾಷಾ ಹೋರಾಟ ನಮಗೆ ಗೊತ್ತಿದ್ದೇ ಇದೆ. ಯಾರಾದರೂ ಯಾವುದಾದ್ರೂ ಭಾಷೆ ಮಾತಾಡಲಿಲ್ಲ ಅಂದರೆ ಆ ಭಾಷೆ ಆತ ಮಾತಾಡೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವನ ಮೇಲೆ ಹಲ್ಲೆ, ದೂರು ಅಥವಾ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು ಇದೆಲ್ಲವೂ ಕೂಡ ತಪ್ಪು ಅನ್ನುವಂಥದ್ದು. ಈಗಾಗಲೇ ಹಿಂದಿ, ಕನ್ನಡ, ಉರ್ದು, ಮಲಯಾಳಂ, ತೆಲುಗು, ತಮಿಳು ಈ ಥರದ ಉತ್ತರ ಕರ ದೇಶದ ಭಾಷೆಗಳು, ದಕ್ಷಿಣ ಭಾರತದ ಭಾಷೆಗಳು ಇವೆಲ್ಲ ಹಗ್ಗಜಗ್ಗಾಟ ಇದೆಯಲ್ಲ, ಇದೆಲ್ಲವನ್ನು ಕೂಡ ದ್ವೇಷಪೂರಿತವಾಗಿ ಆ ತರಹದ ಮಾಡಿದರೆ ಅವರಿಗೆ ಶಿಕ್ಷೆ ಆಗುತ್ತೆ ಅನ್ನುವಂಥದ್ದು ಈ ಕಾಯ್ದೆ ಹೇಳುತ್ತೆ. ಹಾಗಾದರೆ ಏನು ದಂಡ ಈ ಕಾಯ್ದೆಯ ಪ್ರಕಾರ? ಅಂತಿಮವಾಗಿ ಅಂದರೆ ಬಹುತೇಕ ಮೂರು ವರ್ಷ ಜೈಲು ಶಿಕ್ಷೆ ಆಗುವಂಥ ಸಾಧ್ಯತೆ ಇದೆ ಮತ್ತು ಐದು ಸಾವಿರ ರೂಪಾಯಿ ದಂಡವನ್ನು ಕೂಡ ವಿಧಿಸಲಾಗುತ್ತೆ ಅನ್ನುವಂಥದ್ದು ಈ ಒಂದು ಕಾಯ್ದೆ. ಓಕೆ, ವೆಲ್ ಅಂಡ್ ಗುಡ್, ತುಂಬ ಚೆನ್ನಾಗಿರ್ತಕ್ಕಂಥ ಕಾಯ್ದೆ. ಒಂದು ರೀತಿ ಸಮಾನತೆ, ಎಲ್ಲರಿಗೂ ಪ್ರಾಧಾನ್ಯತೆ, ಎಲ್ಲರಿಗೂ ಕೂಡ ಮಾನ್ಯತೆ ಕೊಡುವಂಥ, ಅಂದರೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದವರಿಗೂ, ಜನಾಂಗದವರಿಗೂ, ಧರ್ಮದವರಿಗೂ, ಲಿಂಗ ಒಂದು ಭೇದ ಇರ್ತಕ್ಕಂಥವರಿಗೂ ಎಲ್ಲರಿಗೂ ಕೂಡ ಸಮಾನತೆ ತರುವಂಥ ಕಾಯ್ದೆ ಅನ್ನುವಂಥ.
ವಿಪಕ್ಷಗಳು ಇದರ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇವೆ. ಯಾಕೆ ಅಂತಂದ್ರೆ, ಇಲ್ಲ, ಇದು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳುವಂತಹ ಕಾಯ್ದೆ, ನಾವೇನು ಮಾತಾಡೋ ಹಾಗಿಲ್ವಾ ಅನ್ನುವಂಥದ್ದು. ಆದರೆ ಯಾರದೇ ಅಭಿವ್ಯಕ್ತಿಯನ್ನ, ಆ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಾಗ್ತಾ ಇಲ್ಲ, ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳುವಂಥದ್ದಕ್ಕೆ ತಡೆ ಒಡ್ಡಲಿಕ್ಕೆ ಬರ್ತಾ ಇರ್ತಕ್ಕಂಥ ಕಾಯ್ದೆ ಇದು ಅನ್ನುವಂಥದ್ದು ಈಗ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಚರ್ಚೆಯಾಗಿ ಮಾರ್ಪಟ್ಟಿದೆ. ಉಗ್ರವಾದ ಭಾಷಣ ಮಾಡುವಂಥವ್ರು, ಕೋಮು ಪ್ರಚೋದನೆಯನ್ನು ಮಾಡುವಂಥವ್ರು, ಸಮುದಾಯ ಸಮುದಾಯಗಳನ್ನು ಎತ್ತಿ ಕಟ್ಟುವಂಥವ್ರು, ಒಂದು ಸಮುದಾಯದ ವಿರುದ್ಧ ವಿಷವನ್ನೇ ಕಾರುವಂಥ ಬಹಳಷ್ಟು ಜನ ನಮ್ಮ ಸಮಾಜದಲ್ಲಿದ್ದಾರೆ, ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಅಂಥವರಿಗೆ ಇದು ಕಷ್ಟ ಆಗುತ್ತೆ. ಪ್ರಮುಖವಾಗಿ ಯಾರಿಗಾಗತ್ತೆ ನಾ ಹೇಳುವಂಥದ್ದು ಕೆಲವು ಹೆಸರುಗಳು. ಯಾಕಂದ್ರೆ ಈಗಾಗಲೇ ಅಂಥವರು ಹಲವಾರು ಬಾರಿ ಈ ರೀತಿಯ ಭಾಷಣಗಳನ್ನು ಮಾಡಿದ್ದಾರೆ. ನಮ್ಮ ಅನಂತಕುಮಾರ ಹೆಗಡೆ ಮಾಜಿ ಸಂಸದರು ಎಷ್ಟು ಉಗ್ರವಾದಿ ಭಾಷಣಕಾರರು, ಯಾವ ರೀತಿಯ ದೊಡ್ಡ ಮಟ್ಟದ ಹಿಂದುತ್ವದ ಭಾಷಣಗಳನ್ನು ಮಾಡ್ತಾರೆ, ಇತರೆ ಸಮುದಾಯಗಳನ್ನು ತುಂಬ ತುಚ್ಛವಾಗಿ ಕಾಣ್ತಾರೆ, ಜೊತೆಗೆ ಸಂವಿಧಾನವನ್ನೇ ನಾವು ಬದಲು ಮಾಡಲು ಬಂದಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳ್ತಾರೆ. ಇವೆಲ್ಲವೂ ಕೂಡ ಪ್ರೊವೋಕೇಟಿವ್ ಸ್ಪೀಚ್ ಆಗುತ್ತೆ ಅನ್ನುವಂಥದ್ದು, ಅಂದರೆ ಕೆರಳಿಸುವಂಥ, ಉತ್ತೇಜನ ಕೊಡುವಂಥ ಒಂದು ಮಾತುಗಳಾಗುತ್ತೆ ಇಂಥವು. ಇದಲ್ಲದೆ ಇನ್ನಷ್ಟು ನಾಯಕರಿದ್ದಾರೆ ನಮಗೆ. ಮೈಸೂರಿನ ಸಿಂಹ ಅಂತಾನೆ ಕರೆಸ್ಕೊಳ್ಳುವಂಥ ಪ್ರತಾಪ್ ಸಿಂಹ ಅವರು ಕೂಡ ಈ ಥರದ ಹಲವಾರು ಮಾತುಗಳನ್ನು ಆಡ್ತಾರೆ, ಆಡ್ತಾನೆ ಬಂದಿದ್ದಾರೆ. ಇದಲ್ಲದೆ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗಂತೂ ನಾವು ಹೇಳೋ ಹಾಗಿಲ್ಲ. ಈಗೀಗಂತೂ ಅವರು ಹಿಂದೂ ಹುಲಿ ಅಂತ ಕರೆಸ್ಕೊಳ್ತಿದ್ದಾರೆ. ಹಿಂದೂಗಳನ್ನು ಮೆಚ್ಚಿಸ್ಲಿಕ್ಕೆ, ಹಿಂದೂ ಮತದಾರರನ್ನ ಓಲೈಸ್ಕೊಳ್ಳಿಕ್ಕೆ ನೀವು ಬೇರೆ ಧರ್ಮ ಜಾತಿಯವರ ಮೇಲೆ ಬಾಯಿಗೆ ಬಂದ ಹಾಗೆ ಮಾತನಾಡ್ಬಿಡೋದು, ಇವರನ್ನ ದೇಶದಿಂದ ಹೊರಗಟ್ಟುಬಿಡ್ರಿ, ಇವರೆಲ್ಲ ದೇಶದ್ರೋಹಿಗಳು, ಇವರೆಲ್ಲ ಅಂಥವ್ರು ಇಂಥವ್ರು ಅಂತಂದೇಳಿ ಒಂದು ಸಮುದಾಯದ ವಿರುದ್ಧ ಬಾಯಿಗೆ ಬಂದಾಗ ಮಾತನಾಡೋದು. ಆದರೆ ಅದೇ ಸಮುದಾಯದ ಟೋಪಿಗಳನ್ನು ಹಾಕ್ಕೊಂಡು ಅದೇ ಸಮುದಾಯದವರ ಜೊತೆ ಕಳೆದ ದಶಕಗಳ ಹಿಂದೆ ಅವರು ಒಡನಾಡಿದ್ದು, ತಮ್ಮ ರಾಜಕಾರಣದ ಬೇಳೆಗಳನ್ನು ಬೇಯಿಸ್ಕೊಂಡಿದ್ದು ಅಲ್ಲಿನ ಜನರಿಗೆ, ಅಂದರೆ ವಿಜಯಪುರ, ಗುಲ್ಬರ್ಗ ಅಲ್ಲಿನ ಜನರಿಗೆ ಇವತ್ತಿಗೂ ಕೂಡ ಗೊತ್ತೇ ಇದ್ದೇ ಇದೆ ರಾಜಕಾರಣಿಗಳು ಹೇಗೆ ಸಮಯಕ್ಕೆ ತಕ್ಕ ಹಾಗೆ ಬದಲಾಗ್ತಾರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಹೇಗೆ ಬದಲಾದರು ಅನ್ನುವಂಥದ್ದು. ಬಿ ಜೆ ಡಿ ಎಸ್ ಅಲ್ಲಿದ್ದಾಗ ಹೇಗಿದ್ರು ಯತ್ನಾಳ್ರು, ಬಿ ಜೆ ಪಿಗೆ ಬಂದ ಮೇಲೆ ಹೇಗಿದ್ದಾರೆ, ಬಿ ಜೆ ಪಿಯಿಂದ ಉಚ್ಚಾಟಿತರಾದ ಮೇಲೆ ಹೇಗಿದ್ದಾರೆ, ಬಿ ಜೆ ಪಿಗೆ ಬರುವಂಥ ತೀವ್ರ ದರ್ದಿನ ಹಿನ್ನೆಲೆಯಲ್ಲಿ ಯಾವ ರೀತಿ ಉಗ್ರವಾದ ಭಾಷಣಗಳನ್ನು ಮಾಡ್ತಾರೆ ಅನ್ನುವಂಥದ್ದು ಈ ರಾಜ್ಯದ ಪ್ರಜ್ಞಾವಂತ ಜನರಿಗೆ ಗೊತ್ತೇ ಇದೆ. ಇದರ ಜೊತೆಗೆ ಒಂದಷ್ಟು ಜನ ಬಾಯಿಗೆ ಬಂದ ಹಾಗೆ, ರಾಜಕಾರಣಿಗಳು ಅಲ್ಲ, ಈ ಕಡೆ ಅಧಿಕಾರಿಗಳು ಅಲ್ಲ, ಒಂದಷ್ಟು ಜನ ಇದ್ದಾರೆ ತಮ್ಮ ಬಾಯಿಗೆ ಸಿಕ್ಕ ಹಾಗೆ ಹೆಂಗೆಂಗೆ ಬೇಕೋ ಹಂಗಂಗೆ ಪುಂಗೋ ಅಂತ ಹೆಂಗ್ ಪುಂಗುಲಿಗಳು ಕೂಡ ಇದ್ದಾರೆ. ಅಂತಹ ಹೆಂಗ್ ಪುಂಗುಲಿಗಳಿಗೂ ಕೂಡ ಈ ಒಂದು ಕಾಯ್ದೆ ಅವರ ಕಡಿವಾಣ ಹಾಕತ್ತೆ, ಅವರನ್ನು ಮಟ್ಟ ಹಾಕತ್ತೆ ಅನ್ನುವಂಥ ಮಾತುಗಳು ಕೂಡ ಹೇಳಲಾಗ್ತಾ ಇದೆ. ಇದ್ರ ಜೊತೆಗೆ ನೋಡಿ, ಒಂದು ಉದಾಹರಣೆ ಮೊನ್ನೆ ಅಷ್ಟೇ ನಡೆದಿರ್ತಕ್ಕಂಥದ್ದು. ನಮ್ಮ ಬಿ ಜೆ ಪಿ ಪಕ್ಷದ ಮತ್ತೊಬ್ಬ ಫೈರ್ ಬ್ರಾಂಡ್ ಇದ್ದಾರಲ್ಲ, ಯಾರು? C T Ravi. C T Ravi ಅವರು ಕೂಡ ಈ ಥರದ ಹಲವಾರು ಭಾಷಣಗಳನ್ನು ಮಾಡಿದ್ದಾರೆ. ಅವರದ್ದೇ ಕುರಿತಂಥ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಕೇವಲ ಕೆಲವು ದಿನಗಳ ಹಿಂದೆ ಸವಿತಾ ಸಮಾಜದ ಬಂಧುಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ತುಚ್ಛವಾದ ಪದವನ್ನು ಬಳಸೇ ಬಿಟ್ರು.
ಏನಾಯಿತು? ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತು ಮತ್ತು ಅವ್ರ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗಿದೆ ಬೆಂಗಳೂರಿನ ಮಡಿವಾಳದ ಪೊಲೀಸ್ ಠಾಣೆಯಲ್ಲಿ. ಅದರ ಈ ಈ ಥರದ ಭಾಷಣಗಳು ಒಂದು ಸಮುದಾಯವನ್ನು, ಒಂದು ಜಾತಿಯನ್ನು, ಒಂದು ಚಿಕ್ಕ ಚಿಕ್ಕ ಜನಾಂಗಗಳನ್ನು ತುಚ್ಛವಾಗಿ ಕಾಣುವಂಥದ್ದು ಅಥವಾ ಶ್ರೇಷ್ಠತಾ ವ್ಯಸನದಿಂದ ನರಳುವಂಥದ್ದು, ಕಡಿಮೆ ಕೆಳಜಾತಿಗಳನ್ನು ತುಚ್ಛವಾಗಿ ಕಾಣುವಂಥ ಈ ಮನಸ್ಥಿತಿ, ದೃಷ್ಟಿಕೋನಗಳಿದ್ದಾವಲ್ಲ, ಇವೆಲ್ಲವಕ್ಕೂ ಕೂಡ ಕ ಕಟ್ಟಪ್ಪಣೆ ಬೀಳಬೇಕು ಅನ್ನುವಂಥದ್ದು ಈ ಕಾಯ್ದೆಯ ಉದ್ದೇಶ. ಸಿ ಟಿ ರವಿ ಏನು ಮಾಡಿದ್ರು? ಯಾವಾಗ ಇದು ಎಫ್ ಐ ಆರ್ ದಾಖಲಾಯಿತೋ, ಛೇ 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 ನಾನು ಹಾಗೆಲ್ಲ ಹೇಳಿಲ್ಲ, ನನ್ನ ಉದ್ದೇಶ ಅದಲ್ಲ, ಹಾಗೇನಾದರೂ ನನ್ನ ಮಾತಿನಿಂದ ಯಾರಿಗಾದರೂ ನೋವಾಗಿದ್ದರೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಬಿಡೋದು. ಆ ಮಾತು ಮಾತಾಡುವಾಗ ಅರಿವೆಲ್ಲೋಗಿತ್ತು ನಿಮಗೆ? ಏನು ನೆನ್ನೆ ಮೊನ್ನೆ ರಾಜಕಾರಣಕ್ಕೆ ಬಂದಿರೋರಾ? ಈ ಥರ ಜನ ಬಹಳ ಜನ ಇದ್ದಾರೆ ರಾಜ್ಯದಲ್ಲಿ ವೀಕ್ಷಕರೇ. ಹಾಗಾಗಿ ಇಂಥವ್ರಿಗೆಲ್ಲ ಕಡಿವಾಣ ಹಾಕಲಿಕ್ಕೆ ಈ ಕಾಯ್ದೆಯನ್ನು ತರಲಾಗ್ತಾ ಇದೆ ಅನ್ನುವಂಥದ್ದು. ಒಂದಷ್ಟು ಜನ ಹೇಳ್ತಾರೆ ಇದು ಕಾಂಗ್ರೆಸ್ ಪಕ್ಷದ ಕಾಯ್ದೆ, ಇದು ಬಿ ಜೆ ಪಿ ಪಕ್ಷದವರಿಗೆ ಅಥವಾ ಬಲಪಂಥೀಯವಾದಿಗಳಿಗೆ ಮಟ್ಟ ಹಾಕಲಿಕ್ಕೆ, ಕಟ್ಟಾಕ್ಲಿಕ್ಕೆ ಇರ್ತಕ್ಕಂಥದ್ದು, ನಾವಿದಕ್ಕೆಲ್ಲ ಹೆದರಲ್ಲ, ಬಗ್ಗಲ್ಲ, ಜಗ್ಗಲ್ಲ ಅಂತ. ಇಲ್ಲಿ ಎಲ್ಲೂ ಕೂಡ ಯಾವ ಪಕ್ಷ ಮತ್ತು ಯಾರ ಉದ್ದೇಶ ಅಂತ ಹೇಳಿಲ್ಲ. ಯಾರೇ ಮಾಡಲಿ ದ್ವೇಷ ಭಾಷಣ, ಯಾವುದೇ ಜಾತಿ, ಧರ್ಮ, ಜನಾಂಗ ಅಥವಾ ಬುಡಕಟ್ಟು, ಲಿಂಗ, ಭಾಷೆಗೆ ಸಂಬಂಧಪಟ್ಟ ಹಾಗೆ ದ್ವೇಷವನ್ನು ಬಿತ್ತುವಂಥ ಕೆಲಸವನ್ನು ಯಾರೇ ಮಾಡಲಿ ಅವರ ವಿರುದ್ಧ ಈ ಕಾನೂನು ಅಪ್ಲೈ ಆಗುತ್ತೆ. ಈಗ ನಾಳೆ ಇಪ್ಪತ್ತೆಂಟರಲ್ಲಿ ಚುನಾವಣೆ ಬರುತ್ತಪ್ಪ. ಆ ಹೈದರಾಬಾದಿಂದ ಒಬ್ಬ ಅಂಧ ಮುಸ್ಲಿಮನೊಬ್ಬ ಇದ್ದಾನೆ, ಅಸಾದುದ್ದೀನ್ ಓವೈಸಿ ಅನ್ನುವಂಥವನು. ಆತ ಬಂದುಬಿಟ್ಟು ತನ್ನ ಪಕ್ಷದ ಕ್ಯಾಂಡಿಡೇಟ್ಗಳನ್ನು ಇಲ್ಲಿ ನಿಲ್ಲಿಸಿ ಬೇರೆ ಜನಾಂಗದ ವಿರುದ್ಧ ಅಥವಾ ಮುಸ್ಲಿಂ ಜನರನ್ನು ಎತ್ತಿ ಕಟ್ಟುವಂಥದ್ದು, ಅದರ ವಿರುದ್ಧ ಬೇರೆ ಜನರನ್ನ ವಿರುದ್ಧ ಆತ ದ್ವೇಷ ಭಾಷಣ ಅಷ್ಟೇ ಅಲ್ಲ, ಇನ್ನೊಂದಷ್ಟು ಜನನೂ ಇದ್ದಾರೆ. ಅದು ಎಲ್ಲ ಧರ್ಮಗಳಲ್ಲೂ ಇದ್ದಾರೆ. ಧರ್ಮದ ಒಂದು ಅಧಿಪತ್ಯವನ್ನು ತಾವೇ ಕೈಗೆತ್ಕೊಂಡಿರೋ ಹಾಗೆ ಮಾತಾಡುವಂಥವ್ರು ಇದ್ದಾರೆ. ಈಗ ನೋಡಿ, ಮೊನ್ನೆ ಅಷ್ಟೇ ಕನ್ನೇರಿ ಸ್ವಾಮಿಗಳ ಒಂದು ಇಶ್ಯೂ ಆಯಿತು. ನಾನು ಯಾಕೆ ಕನ್ನೇರಿ ಸ್ವಾಮೀಜಿಗಳ, ಕಾಡಸಿದ್ದೇಶ್ವರ ಮಠದ ಸ್ವಾಮೀಜಿಗಳ ಹೆಸರನ್ನೇ ತೆಗೆದುಕೊಳ್ತೀನಿ ಅಂತಂದರೆ, ಅವರು ಮೊನ್ನೆ ತುಂಬ ಬೀಡು ಬಿಸಾಗಿ ಒಂದು ಹೇಳಿಕೆಯನ್ನು ಕೊಟ್ಬಿಟ್ರು. ಕೆಲವು ಲಿಂಗಾಯತ ಸ್ವಾಮೀಜಿಗಳು ತಾಲಿಬಾನಿಗಳಿದ್ದ ಹಾಗೆ ಅನ್ನುವಂಥದ್ದು, ಅಂದರೆ ತಾಲಿಬಾನ್ ಉಗ್ರರ ರೀತಿ ಅವರನ್ನು ಬಿಂಬಿಸ್ತಾರೆ ಅಂತಂದರೆ ಇದು ಯಾವ ರೀತಿಯ ಹೋಲಿಕೆ ಹೊಂದಾಣಿಕೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಇಂಥವರಿಗೂ ಕೂಡ, ಅದು ಸ್ವಾಮೀಜಿಗಳಾಗಲಿ, ರಾಜಕಾರಣಿಗಳಾಗಲಿ, ಸಾರ್ವಜನಿಕರಾಗಲಿ, ಜೊತೆಗೆ ಒಂದಷ್ಟು ಮಾಧ್ಯಮಗಳು ಇದ್ದಾವೆ ವೀಕ್ಷಕರೇ. ನಾನು ಮುಕ್ತವಾಗಿ ಹೇಳಲಿಕ್ಕೆ ಬಯಸ್ತೇನೆ, ನೀವು ನೋಡಿ, ಯಾವುದೇ ಒಂದು ಹುಡುಗ ಹುಡುಗಿಯ ಪ್ರೇಮ ಪ್ರಕರಣಗಳು ಮಾಧ್ಯಮದಲ್ಲಿ ಹೊರಗಡೆ ಬಂತು, ಅಥವಾ ಯಾವುದೋ ಹುಡುಗ ಲವ್ ಮಾಡಿ ಯಾವುದೋ ಹುಡುಗಿನ ಅಟ್ಯಾಕ್ ಮಾಡ್ದ, ಅವನ ಮೇಲೆ ಹಲ್ಲೆ ಮಾಡ್ದ ಅಂತಂದರೆ ಆ ಹುಡುಗ ಅಥವಾ ಹುಡುಗಿ ಬೇರೆ ಜಾತಿಯವರಾಗಿದ್ದರೆ ಮಾಧ್ಯಮಗಳು ಬಿಂಬಿಸುವಂಥದ್ದೇ ಒಂದು ರೀತಿ. ಸೇಮ್ ಜಾತಿ ಧರ್ಮದವರಾಗಿದ್ದರೆ ಅದಕ್ಕೆ ಆದ್ಯತೆನೇ ಕೊಡೋಲ್ಲ. ಅದರಲ್ಲೂ ಆ ಹುಡುಗ ಏನಾದರೂ ಅಂದರೆ ಅಪರಾಧ ಮಾಡಿರ್ತಕ್ಕಂಥ ಹುಡುಗ ಏನಾದರೂ ಮುಸ್ಲಿಂ ಧರ್ಮದವನಾಗ್ಬಿಟ್ರೆ ಅಂದರೆ ಆ ಇಡೀ ಧರ್ಮವೇ, ಇಡೀ ಜನಾಂಗವೇ ದೇಶದ್ರೋಹಿ ಏನೋ ಅನ್ನೋ ಥರದ್ದು ಹೇಳೋವಂಥದ್ದು. ಜೊತೆಗೆ ಯಾರೋ ನತದೃಷ್ಟರು ಅಥವಾ ಯಾರೋ ಮೂರುಕು ಬಿಟ್ಟವರು ಮಾಡುವಂಥ ದೇಶದ್ರೋಹದ ಕೆಲಸಕ್ಕೆ ಇಡೀ ಜನಾಂಗವನ್ನೇ ದೇಶದ್ರೋಹಿಗಳ ಜನಾಂಗ ಅನ್ನೋವಂಥ ದೋಷಿಸಿಬಿಡೋದು, ಇದೆಲ್ಲವೂ ಕೂಡ ಇದು ತಪ್ಪಬೇಕು, ನಿಲ್ಲಬೇಕು. ಬಾ ಸಾಕಷ್ಟು ಜನ, ಕೋಟ್ಯಾಂತರ ಜನ ದೇಶಪ್ರೇಮಿಗಳು ಮುಸಲ್ಮಾನರು ಇಲ್ಲಿದ್ದಾರೆ, ದೇಶಪ್ರೇಮಿಗಳು ಹಿಂದೂಗಳು ಇಲ್ಲಿದ್ದಾರೆ, ಎಲ್ಲ ಧರ್ಮ ಜಾತಿಯ ಜನಾಂಗದವರು ಇದ್ದಾರೆ. ಹೇಗೆ ದೇಶಪ್ರೇಮಿಗಳಿದ್ದಾರೋ ಹಾಗೆ ಮತಿಭ್ರಷ್ಟರು, ಮತಭ್ರಷ್ಟರು, ಧರ್ಮಭ್ರಷ್ಟರು ಕೂಡ ಎಲ್ಲ ಧರ್ಮಗಳಲ್ಲೂ ಇದ್ದಾರೆ ಅಲ್ವಾ? ಹಾಗಂತ ಒಬ್ಬರನ್ನ ಎತ್ತಿಕಟ್ಟಿ ಒಬ್ಬರನ್ನ ಬೀಳಿಸುವಂಥ ಕೆಲಸ ಆಗಬಾರ್ದು. ಯಾಕಂದರೆ ನಾವು ಬದುಕ್ತಾ ಇರೋದು ಕುವೆಂಪು ಹೇಳಿದ ಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಬದುಕ್ತಾ ಇದ್ದೀವಿ. ಈ ದೇಶವನ್ನು ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗೆ ಇಡೋಣ, ಕುವೆಂಪುರವರ ಆಶಯವನ್ನು ನಾವು ಸಾಕಾರ ಮಾಡೋಣ ಅಲ್ವಾ?
ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಬಹಳಷ್ಟು ವಿಧೇಯಕಗಳನ್ನು, ಕರಡು ವಿಧೇಯಕಗಳನ್ನು ಪಾಸ್ ಮಾಡಿದ್ದೇವೆ.
ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೈನರ್. ಒಂದು ದ್ವೇಷ ಭಾಷಣದ ಕುರಿತ ರಾಜ್ಯ ರಾಜಕಾರಣ ಮತ್ತು ಅದರ ಹಿಂದೆ ಇರತಕ್ಕಂಥ ಉದ್ದೇಶವನ್ನು ಕೂಡ ಹೇಳಿದ್ದೀನಿ. ಒಂದು ಚಿಕ್ಕ ಮಾತಿನ ಮೂಲಕ ಈ ಒಂದು ಕಾರ್ಯಕ್ರಮ ಮುಗಿಸ್ತೀನಿ. ಏನಂತಂದರೆ, ಏನು ಈ ತಂದಿದ್ದಾರೆ ದ್ವೇಷ ಭಾಷಣ, ಇಲ್ಲಿ ರಾಜಕಾರಣ ಇದೆಯಾ? ಇದೇ, ಖಂಡಿತ ಇದೆ. ಅದನ್ನು ನಾನು ಹೇಳೋದಕ್ಕೆ ಹೊರಟಿದ್ದೀನಿ. ಈಗೇನು ಕುರ್ಚಿ ಕಿತ್ತಾಟದಲ್ಲಿ ಕಾಂಗ್ರೆಸ್ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಕ್ಷದ ವರ್ಚಸ್ಸು ಕಡಿಮೆ ಆಗಿಬಿಟ್ಟಿದೆಯೋ ಅಂಥ ಸಂದರ್ಭದಲ್ಲಿ ಇದು ಮತ್ತಷ್ಟು ಚರ್ಚೆಗೆ ಗ್ರಾಸವಾಗಿ ಸಾರ್ವಜನಿಕವಾಗಿ ಆ ಇಶ್ಯೂ ಡೈವರ್ಟ್ ಆಗಲಿಕ್ಕೆ ಇದು ಕಾರಣ ಆಗುತ್ತೆ. ಇದು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೂ ಪಕ್ಷಕ್ಕೂ ಬೇಕಾಗಿದೆ ಇಶ್ಯೂವನ್ನು ಡೈವರ್ಟ್ ಮಾಡುವಂಥದ್ದು. ಜೊತೆಗೆ ವಿರೋಧ ಪಕ್ಷಗಳಿಗೂ ಕೂಡ ತಮ್ಮ ಒಂದು ರಾಜಕೀಯ ಅಸ್ತ್ರವನ್ನಾಗಿ ಇಶ್ಯೂವನ್ನು ಬಳಸ್ಕೊಳ್ಳುವಂಥ ಸಾಧ್ಯತೆ ಇದ್ದೇ ಇದೆ. ಇದ್ರ ಹಿಂದೆ ವಿಪಕ್ಷಗಳು ಮತ್ತು ಆಡಳಿತ ಪಕ್ಷ ಎರಡೂ ಪಕ್ಷದ ರಾಜಕಾರಣವೂ ಕೂಡ ಅಡಗಿದೆ. ಈ ಸೂಕ್ಷ್ಮವೂ, ಈ ಒಳನೋಟವೂ, ಈ ಒಳಸುಳಿಯೂ ಕೂಡ ಈ ಒಂದು ಕಾಯಿದೆಯ ಹಿಂದೆ ಇದೆ ಅಂತ ಹೇಳ್ತಾ ಇವತ್ತಿನ ಎಕ್ಸ್ಪ್ಲೇನರ್ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.